ಬಡತನಕ ಉಣುವ ಚಿಂತೆ, ಉಣುವುದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಕೇಡಾದ ಮೇಲೆ ಮರಣದ ಚಿಂತೆ, ಇಂಥ ಹಲವು ಚಿಂತೆ ಒಳಗಿದ್ದವರನ್ನ ಕಂಡೆ, ಆ ಶಿವನ ಚಿಂತೆ ಒಳಗಿದ್ದವರನ್ನ ಕಾಣೆನಂದ ಅಂಬಿಗರ ಚೋಡೈ ಮುತ್ಯ.
ಹೌದಾ? ಹೌದು. ಹೌದಾ? ಇದೇ ಮಾತು ಯಾಕೆ ಹೇಳದ ಮುತ್ಯ?
ಇದೇ ಮಾತು ಯಾಕೆ ಹೇಳ್ದ, ಎದರ ಸಲ್ಯಾಕ ಹೇಳ್ದಪ್ಪ ಅಂತ ಕೇಳಿದ್ರ ನಾಗವಣ್ಣ, ಇವತ್ತ ನಾಲಿ ನೀ ಅಲ್ಲಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ಭಗವಂತ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟನ.
ಎದ್ರ ಸಲುವಾಗಿರಿ? ಲಕ್ಷ. ಹೌದು. ಏನ ಜ್ಞಾನ ಕೊಟ್ಟಾನ ಮನುಷ್ಯಾಗ?
ಎಂತ ಜ್ಞಾನ ಕೊಟ್ಟನಪ್ಪ ಅಂತ ಕೇಳಿದ್ರ ನಾಗವಣ್ಣ, ನಿನ್ನೆ ಏನು ಮಾಡಿದ ಅನ್ನೋದು ನೆನಪದ, ನಾಳೆಗೆ ಏನು ಮಾಡ್ಬೇಕನ್ನೋದು ಅರುವದ.
ಎಂತದ್ರಿ? ಹಾ.
ಇಂಥ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ರ ಸಹಿತ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದು ಪ್ರತಿನಿತ್ಯ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನಿ ಅಂದತಿ ಹೇಳಿ ಚಿಂತಿ ಮಾಡೋದ್ರಾಗ ಒಂದೇ ದಿನ ಹೊಟ್ಟಿ ತುಂಬ ಊಟ ಮಾಡಿ ಮನ್ಕೊಂಡಿಲ್ಲ.
ಹೌದು. ಹೇಳಿ ಹೇಳಿ ಹೌದಾ?
ಆದ್ರ ಪ್ರಾಣಿ ಪಕ್ಷಿಗಳ ಹಂಗಲ್ಲ ನಾಗವಣ್ಣ, ನಿನ್ನ ಏನು ಮಾಡಿದ ಅನ್ನೋದು ನೆನಪಿಲ್ಲ, ನಾಳೆಗೆ ಏನು ಮಾಡ್ಬೇಕಂತಕ್ಕಂಥದ್ದು ಅರು ಇಲ್ಲ ಪುಣ್ಯಾತ್ಮರೇ.
ಹೆಂಗ್ರಿ? ಹಾ.
ಅಡವಿ ಒಳಗ ದವಸ ಧಾನ್ಯಗಳನ್ನು ತಿಂದಿ ಹೊಟ್ಟಿ ತುಂಬಿಸ್ಕೊಂಡು ಆರಾಮಾಗಿ ಮಕ್ಕೋತಾವತ್ತಿ ಹೇಳಿ ಹಿಂಗ ಅಂಬಿಗರ ಚೋಡೆ ಮುತ್ತವ್ರು ಹೇಳ್ಕೊತ ಬಂದ್ರು ಪುಣ್ಯಾತ್ಮರೇ.
ತಿಂದು ಹೇಳಿ ಹೌದು.
ಅದಕ್ಕೆ ನಾಗೋಣ ಇಲ್ಲಿ ಕಮಿಟಿ ಹಿರಿಯರ ಅಪೇಕ್ಷೆ ಏನದಪ್ಪ ಅಂತ ಕೇಳಿದ್ರ,
ಏನಲ್ಲಕತ್ತಾರ ಕಮಿಟಿ ಅಣ್ಣವರು?
ಏನು ಮಾತಾಡಿದ್ರು ಒಂದ್ 5 ನಿಮಿಷನ್ಯಾಗ ಮುಗಿಸ್ಬಿಡ್ರಿ, ನಮಗ ಹಾಡ ಕೇಳ್ಬೇಕನ್ನೋ ಅಪೇಕ್ಷೆ ಬಾಳದ ನೋಡು.
ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹಿಂಗ ಹಾಡ ಕೇಳೋರಿದ್ರೆ ನಮಗ ಮಾತಾಡ್ಬೇಕನ್ನ ಕಾಯಸಿಲ್ಲ.
ಹಾ.
ಇವತ್ತಿನ ದಿನ ನಾಗವಣ್ಣ ಮಾತು ಹೆಂಗ್ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ, ಸೂರ್ಯ ದಿನಾಲು ಹೊಡ್ತಾನೆ ಇರ್ಬೇಕು, ವಜ್ರ ಯಾವಾಗಲೂ ಹೊಳಿತಾನೆ ಇರ್ಬೇಕು.
ಹೆಂಗ್ರಿ? ಹಾ ಹಾ.
ಸೂರ್ಯ ದಿನಾಲು ಹೊಡ್ತಾನೆ ಇರ್ಬೇಕು, ವಜ್ರ ಯಾವಾಗಲೂ ಹೊಳಿತಾನೆ ಇರ್ಬೇಕು.
ಹೌದು.
ರಾಯಣ್ಣನ ಅಭಿಮಾನಿಗಳು ಪ್ರತಿನಿತ್ಯ ಮೆರಿತಾನೆ ಇರ್ಬೇಕಂತ ಹೇಳ್ತಾರ.
ಹೌದು. ರಾಯಣ್ಣ ಅಂದ್ರೆ ಹೆಂಗ ಕೂಗ್ ಹೊಡಿತಾರ ನೋಡ ಅಣ್ಣರು.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ಅಂತ ಕೇಳಿದ್ರ ಮೈಯನ ರಗತ ಕತ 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 ಕುದಿತದ.
ಹಾ. ಹೌದಾ?
ಎದರ ಸಲಕ ಕುದಿತದ. ಸಂಗೊಳ್ಳಿ ರಾಯಣ್ಣನ ಹೆಸರು ತಗೊಂಡ್ರೆ ಯಾಕೆ ಯುವಕರು ಎದ್ದು ಕುಂದಿರ್ತಾರಂತ ಕೇಳಿದ್ರ, ಒಂದು ಕಾಲಕ್ಕ ಹೆಂಗಾಯ್ತು ಪುಣ್ಯಾತ್ಮರೇ, ನಿಮಗೊಂದು ನಡೆದಿರ್ತಕ್ಕಂಥ ಸತ್ಯವಾದ ಘಟನೆ ಹೇಳ್ತೀನಿ.
ಯಾಕ್ರಿಪ್ಪ? ಹಾ ಹಾ.
ಕಿತ್ತೂರ ಸಂಸ್ಥಾನದಾಗ ಚೆನ್ನಮ್ಮಜ್ಜಿ ಕೈಯಾಗ ಸಂಗೊಳ್ಳಿ ರಾಯಣ್ಣ ಬಲಗೈ ಬಂಟನಾಗಿದ್ದ.
ಇದ್ದ ಇದ್ದ ಬಲಗೈ ಬಂಟ.
ಆ ಕಾಲಕ್ಕ ಚೆನ್ನಮ್ಮಜ್ಜಿಗೆ ಬ್ರಿಟಿಷರು ಬಂದು ಸೆರೆಮನೆದಾಗ ಒಯ್ದಿಟ್ಟಿ ಮೋಸದಿಂದ ಒಯ್ದಿಟ್ರು.
ಹಾ. ಏನದಾನ?
ರಾಯಣ್ಣನ ಕಾಲದಾಗ ಕಿತ್ತೂರು ಸಂಸ್ಥಾನದಾಗ ಚೆನ್ನಮ್ಮಜ್ಜಿ ಕೈಯಾಗ ಸಂಗೊಳ್ಳಿ ರಾಯಣ್ಣ ಬಲಗೈ ಬಂಟನಾಗಿದ್ದ ಪುಣ್ಯಾತ್ಮರೇ.
ಹಾ.
ಆ ಕಾಲಕ್ಕ ಬ್ರಿಟಿಷರ ಬಂದು ಮೋಸದಿಂದ
ಹಾ ಹಾ, ಏನ್ ಮಾಡಿದ್ರಿ?
ಚೆನ್ನಮ್ಮಜ್ಜಿಗೆ ಒಯ್ದು ಸೆರೆಮನೆದಾಗ ಇಟ್ಟನಾಗುವಣ್ಣ.
ಹಾ.
ಸೆರೆಮನೆದಾಗ ಇಟ್ಟಿರ್ತಕ್ಕಂಥ ಚೆನ್ನಮ್ಮಜ್ಜಿಗೆ ಸಂಗೊಳ್ಳಿ ರಾಯಣ್ಣಗ ಬಿಡಿಸ್ಕೊಂಡು ಬರ್ಬೇಕಂದ್ರ ಅವನು ಬಲಿ ಸೈನ್ಯ ಇದ್ದಿದ್ದಿಲ್ಲ.
ಹಾ. ಹೌದಾ?
ಆ ಕಾಲಕ್ಕ ಊರು ಊರೆಲ್ಲ ತಿರುಗಾಡ್ಕೊಂಡು ಯುವಕರಿಗೆ ತಗೊಂಡು ಸೈನ್ಯಗಳ ತಯಾರು ಮಾಡದ ಪುಣ್ಯಾತ್ಮರೇ. ಸೈನ್ಯಗಳ ತಯಾರು ಮಾಡದ ಬಳಕ ಚೆನ್ನಮ್ಮಜ್ಜಿಗೆ ಬಿಡಿಸ್ಕೊಂಡು ಬರ್ಬೇಕಂತ ಎಷ್ಟೋ ಯುವಕರು ಸಂಗೊಳ್ಳಿ ರಾಯಣ್ಣನ ಹಿಂದೆ ಬೆನ್ನಿಗೆ ನಿಂತ ಬಳಕ ಅವ್ರ ಬಲಿಗೆ ಅವರಿಗೆ ಸಂಗೊಳ್ಳಿ ರಾಯಣ್ಣ ಅವರಿಗೆ ಊಟ ಮಾಡಿಸ್ಬೇಕಪ್ಪ ಅಂದ್ರೆ ಅವನ ಬಳಿ ದವಸ ಧಾನ್ಯಗಳು ಇದ್ದಿದ್ದಿಲ್ಲ, ಆಹಾರ ಇದ್ದಿದ್ದಿಲ್ಲ.
ಹೌದು. ಹಾ. ಹೌದಾ?
ಆ ಕಾಲಕ್ಕ ಸಂಗೊಳ್ಳಿ ರಾಯಣ್ಣ ಊರೂರ ತಿರುಗಾಡಿ ಮನಿ ಮನಿ ತಿರುಗಾಡಿ ಭಿಕ್ಷೆ ಬೇಡ್ತಿದ್ದ ಪುಣ್ಯಾತ್ಮರೇ.
ಹೌದಾ?
ಮತ್ತೆ ಯಾರೇ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ಇದ್ರು ಅಂದ್ರೆ ಹೊಡೆದಿರ ಮತ್ತ.
ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಡಿ ಭಿಕ್ಷೆ ಬೇಡ್ತಿದ್ದ.
ಹಾ.
ಭಿಕ್ಷೆ ಅವನು ಮನಿ ಸಲಕ ಬೇಡಲಿಲ್ಲ, ಹೊಲದ ಸಲಕ ಬೇಡಲಿಲ್ಲ, ಹೆಂಡ್ರ ಸಲಕ ಬೇಡಲಿಲ್ಲ, ನನ್ನ ಮಕ್ಕಳಿಗೆ ಬದುಕಿಸ್ಬೇಕಂತ ಬೇಡಿಲ್ಲ.
ಎದ್ರ ಸಲುವಾಗಿ?
ಬ್ರಿಟಿಷರ ಅಭಿಮಾನದಾಗಿದ್ದಿರ್ತಕ್ಕಂಥ, ಬ್ರಿಟಿಷರ ಸೆರೆಮನೆದಾಗಿದ್ದಿರ್ತಕ್ಕಂಥ, ಕಿತ್ತೂರು ಸಂಸ್ಥಾನದಾಗಿದ್ದಿರ್ತಕ್ಕಂಥ ಚೆನ್ನಮ್ಮಜ್ಜಿಗೆ ಬಿಡಿಸ್ಕೊಂಡು ಬರ್ಬೇಕಂತೇಳಿ ಭಿಕ್ಷೆ ಬೇಡ್ತಿದ್ದ ಪುಣ್ಯಾತ್ಮರೇ.
ಹಾ ಹಾ.
ಹಿಂಗೆ ಭಿಕ್ಷೆ ಬೇಡ್ಕೋತ ಹೋಗುವಂತ ಸಮಯದಾಗ ಯಾವ ಊರಾಗ ಯಾರ ಅಕ್ಕಿನೇ ತಂದು ಕೊಡ್ತಿದ್ರು, ಯಾರು ಜ್ವಾಳನೇ ತಂದು ಕೊಡ್ತಿದ್ರು, ಯಾರು ಮಾಡಿರ್ತಕ್ಕಂಥ ರೊಟ್ಟಿನೇ ತಂದು ಕೊಡ್ತಿದ್ರು ಪುಣ್ಯಾತ್ಮರೇ.
ಹಾ. ಹಾ.
ಹಾಚ್ಕೋ ಹೊಚ್ಕೋ ಎಲ್ಲಾನೇ ಕೊಟ್ರು.
ಹೌದು.
ಆ ಕಾಲಕ್ಕೆ ಒಬ್ಬಾಕಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಹಿರಿ ಮನುಷ್ಯದ ಹೆಣ್ಣು ಮಗಳು ಸಂಗೊಳ್ಳಿ ರಾಯಣ್ಣ ಭಿಕ್ಷೆ ಬೇಡುವಂತ ಸಮಯದಾಗ ಅವನು ಮನ್ಯಾಗಿದ್ದಿರ್ತಕ್ಕಂಥ ಕುಂಟ ಮಗನಿಗೆ ಸಂಗೊಳ್ಳಿ ರಾಯಣ್ಣನ ಕೈಯಾಗ ತಂದು ಕೊಟ್ರು.
ಏನ್ ಮಾಡಿದಳವ್ವ? ಹಾ. ಹೌದಾ?
ಸಂಗೊಳ್ಳಿ ರಾಯಣ್ಣನ ಕೈಯಾಗ ತಂದು ಕೊಟ್ರು ಪುಣ್ಯಾತ್ಮರೇ. ಅವಾಗ ಸಂಗೊಳ್ಳಿ ರಾಯಣ್ಣ ಹೆಣ್ಣು ಮಗಳಿಗೆ ಮಾತಾಡಿಸಿ ಕೇಳ್ತಾನ, ತಾಯಿ, ಸೆರೆಮನೆದಾಗಿದ್ದಿರ್ತಕ್ಕಂಥ ನನ್ನ ಹಡದಿರ್ತಕ್ಕಂಥ ಹೆಚ್ಚಿಗೆ ತಾಯಿ ಅನ್ಸಿರ್ತಕ್ಕಂಥ ಚೆನ್ನಮ್ಮಜ್ಜಿಗೆ ಬಿಡಿಸ್ಕೊಂಡು ಬರ್ಬೇಕಂತ ಹೇಳಿ ಊರೂರು ತಿರುಗಾಡಿ ಭಿಕ್ಷೆ ಬೇಡಗತ್ತೀನಿ, ಊರೂರು ತಿರುಗಾಡಿ ಸೈನಿಕರಿಗೆ ಆಹಾರ ತಂದು ಹಾಕಗತ್ತೀನಿ.
ಏನಂತ? ಹಾ. ಹೇಳಿ. ಹಾ. ಹೌದು.
ಎಲ್ಲರೂ ಯಾರು ಜ್ವಾಳ ಕೊಟ್ಟಾರ, ಯಾರು ಹೊಚ್ಕೊಳಕ್ ಗೋಧಿ ಕೊಟ್ಟಾರ, ಯಾರು ಅಕ್ಕಿನೇ ಕೊಟ್ಟಾರ, ಯಾರು ಅವ್ರ ಮನ್ಯಾಗ ಇದ್ದಿರ್ತಕ್ಕಂಥ ರೊಟ್ಟಿ ಬುಟ್ಟಿನ ಎತ್ತು ಕೊಟ್ಟಾರ.
ಕೊಟ್ಟಾರ.
ಇಂಥ ಸಮಯದಾಗ ನೀ ನಿನ್ನ ಮಗನಿಗೆ ಕುಂಟ ಮಗನಿಗೆ ತಂದು ಕುಡ್ಡಗತ್ತೆಲ್ಲ ತಾಯಿ ಅದರ ಸಲ್ಯಾಕ ಕುಡ್ಡಗತ್ತೆ ಕೇಳಿದ ಬಳಕ ಆ ಹೆಣ್ಣು ಮಗಳು ಸಂಗೊಳ್ಳಿ ರಾಯಣ್ಣಗೆ ಇಟ್ಟು ಚಂದ ಒಂದು ಮಾತು ಹೇಳ್ತಾಳ.
ಹೌದು. ಏನ್ ಹೇಳಲ್ಲ ಅವ್ವಾಜಿ?
ಅಂತ ಮಾತು ಹೇಳ್ತಾಳ ನಾಗವಣ್ಣ ಅಂತ ಕೇಳಿದ್ರ, ಯಪ್ಪ ರಾಯ, ಇವತ್ತು ನೀನು ಹಡೆದಿರ್ತಕ್ಕಂಥ ಬರೇ ಕೆಂಚವನ್ ಹೊಟ್ಟೆ ಹುಟ್ಟಿರ್ತಕ್ಕಂಥ ಮಗ ನೀ ಕೆಂಚಮ್ಮ ತಾಯಿಗೆ ಒಬ್ಬಾಕಿಗೆ ಸೀಮಿತ ಇಲ್ಲ.
ಹಾ ಹಾ. ಹಾ. ಇಲ್ಲ.
ಊರೂರಿಗೆ ಎಷ್ಟು ಮಂದಿ ತಾಯಿದಾರ ಅದಾರ ನೋಡು, ಅವರೆಲ್ಲ ನಿನ್ನ ತಾಯಿ ಇದ್ದಂಗ ರಾಯ.
ಹಾ.
ಸಂಗೊಳ್ಳಿ ರಾಯಣ್ಣ ಆಗಿ ನೀ ಇವತ್ತು ಹೋರಾಡಗತ್ತಿದೆ, ಬ್ರಿಟಿಷರ್ ಎದುರು ಹೋರಾಡಗತ್ತಪ್ಪ ಅಂತ ಕೇಳಿದ್ರ ಆ ಬ್ರಿಟಿಷರ್ ಬಳಿ ಆಯುಧ ಅದಾವ, ಬಾಂಬ್ ಅದಾವ, ಗುಂಡದವ, ಬಂದೂಕ್ ಅಂತವ ಅದಾವ.
ಹಾ. ಅದಾವ ಅದಾವ.
ಜೇರ್ ಕರ್ತಿ ಸಂಗೊಳ್ಳಿ ರಾಯಣ್ಣ ಬಹಳ ಮಿಕ್ಕಿ ನಿಂತನ, ಸಂಗೊಳ್ಳಿ ರಾಯಣ್ಣಗೆ ಸಾಯಿ ಹೊಡಿಬೇಕಂತೇಳಿ ಏನಾರ ಬ್ರಿಟಿಷರ್ ನಿನ್ ಮ್ಯಾಗ ಗುಂಡ್ ಹಾಕಿದ್ರಪ್ಪ ಅಂತ ಕೇಳಿದ್ರ ನಿನಗೆ ಬೀಳುವಂತ ಗುಂಡು ಹೋಗಿ ನನ್ನ ಮಗನ ಮ್ಯಾಗ ಬೀಳಿ, ನನ್ನ ಮಗ ಸಾಯಿಲೋ ರಾಯ, ನೀವು ಉಳಿಲಂತೇಳಿ ಆಶೀರ್ವಾದ ಮಾಡಿದ್ರು ಪುಣ್ಯಾತ್ಮರು.
ಹೌದಾ?
ಆಗಿನ ಕಾಲಕ್ಕೆ ಕುಂಟ ಮಗನಿಗೆ ಕೊಟ್ಟ ತಾಯಿ.
ಯಾಕಪ್ಪ ಅಂತ ಕೇಳಿದ್ರ, ಸಂಗೊಳ್ಳಿ ರಾಯಣ್ಣನ ಮ್ಯಾಗ ಅಭಿಮಾನ ಹೆಂಗಿತ್ತಪ್ಪ ಅಂತ ಕೇಳಿದ್ರ, ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗ ಸಾಯ್ಲಿ, ಸಂಗೊಳ್ಳಿ ರಾಯಣ್ಣ ಈ ನಾಡಿನ ಸಲ ಕುಳಿಲಿ ಅಂತ ಹೇಳಿದ್ರು.
ಹೆಂಗ್ರಿ? ಹೌದು.